Ma'am, ಇವತ್ತು ಟೆಕ್ಸ್ಪೋರ್ಟ್ ಅಪರೆಲ್ಸ್ ಬಂದು ವಿಸಿಟ್ ಅನ್ನು ಕೊಟ್ಟಿದ್ದೀರಾ. ಪರ್ಟಿಕ್ಯುಲರ್ ಆಗಿ ಇದೊಂದೇ ಆ, ಯಾಕೆ ಅಪ್ಪ ಇದನ್ನ ಯೂಸ್ ಮಾಡ್ ಅಂದ್ರೆ ಚೂಸ್ ಮಾಡ್ಕೊಂಡಿದ್ದು ಮ್ಯಾಮ್?
ಆ ಥರ ಅಲ್ಲ, ನನಗೆ ಗೊತ್ತೇ ಇರಲಿಲ್ಲ. ನಾನು ಜಸ್ಟ್ ರ್ಯಾಂಡಮ್ ಆಗಿ ಚೂಸ್ ಮಾಡಿರೋದು. ಸೊ ಇದಾದಮೇಲೆ ಈಗ ಒಂದು ಎರಡು ಮೂರು ಕಡೆ ಸರ್ಪ್ರೈಸ್ ವಿಸಿಟು ಹೋಗ್ತೀನಿ. ಸೊ ಜಸ್ಟ್ ಪಿಕಪ್. ಅದೇ ಇದು ಇದು ನಾನು ಆಯೋಗದ ಅಧ್ಯಕ್ಷೆ ಆದಮೇಲೆ ಇದು ಮೊದಲ ಬಾರಿಗೆ ನಾನು ಗಾರ್ಮೆಂಟ್ ಫ್ಯಾಕ್ಟ್ರಿ, ಇದು ನಾನು ಎಮ್ ಎಲ್ ಎಗೆ ನಿಂತ್ಕೋಬೇಕು ಅಂತ ಹೋರಾಟ ಮಾಡಿದ ಕ್ಷೇತ್ರ ಸಹ, ಮತ್ತು ನಮ್ಮ ಬೆಂಗಳೂರಿನ ಕೈಗಾರಿಕಾ ಪ್ರದೇಶ, ಇಲ್ಲಿ ಸಾಕಷ್ಟು ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಆ ಹೆಣ್ಮಕ್ಳಿಗೆ ಅರಿವು ಮೂಡಿಸುವಂಥ, ಅವರಿಗೆ ಸಿಗಬೇಕಾದಂಥ ಸವಲತ್ತುಗಳನ್ನು ಕೊಡಿಸೋದು ನನ್ನ ಧರ್ಮ. ಅದಕ್ಕೆ ನಾನು ಬಂದಿದ್ದೀನಿ.
ಮ್ಯಾಮ್, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋ ಮಹಿಳೆಯರ ಅಂದ್ರೆ ದೂರನ್ನೆಲ್ಲ ಆಲಿಸಿದ್ರಿ, ಮತ್ತೆ ಇಲ್ಲಿ ಯಾವ್ದಾದ್ರು ಪರ್ಟಿಕ್ಯುಲರ್ ಆಗಿ ದೂರ ಯಾವ್ದಾದ್ರು ಕೇಳಿ ಬಂತ ಇಲ್ಲ ಯಾವ ರೀತಿ?
ಇಲ್ಲ, ಈ ಟೆಕ್ಸ್ಟೈಲ್ಸ್ ಅವರು ಎಲ್ಲನ ಕಾನೂನುಬದ್ಧವಾಗಿ ಲೇಬರ್ ಆ್ಯಕ್ಟ್ ಪ್ರಕಾರ ಮಾಡಿದ್ದಾರೆ. ಸೊ ಈಗ ನಾನೊಂದಷ್ಟು ಇಲ್ಲಿ ಏನು ಗರ್ಭಿಣಿಯರಿಗೆ ಸಿಗಬೇಕಾದಂಥ ರಜೆ ದಿನ ಮತ್ತು ಅದಕ್ಕೆ ಸಿಗಬೇಕಾದಂಥ ಸವಲತ್ತುಗಳನ್ನು ಅದನ್ನೆಲ್ಲ ಚೆಕ್ ಮಾಡ್ತೀನಿ, ಸ್ಯಾಲ್ರಿ ಸ್ಲಿಪ್ ಎಲ್ಲ ಈಗ ಚೆಕ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಮಿಕ್ಕಿದೆಲ್ಲ ಇವರು ಕರೆಕ್ಟಾಗಿ ಕೊಡ್ತಾ ಇದ್ದಾರೆ. ಅದನ್ನು ಅವರು ಅವರ ಎಲ್ಲ ಮ್ಯಾನೇಜ್ಮೆಂಟ್ನ ಬಿಟ್ಟು ನಾನು ಅವ್ರ ಜೊತೆ ಮಾತಾಡಿದೆ. ಸೊ ಹಾಗಾಗಿ they doing ಏನು ಕಾನೂನು ಪ್ರಕಾರ ಏನೇನು ಕೊಡಬೇಕು ಎಲ್ಲ ಕೊಟ್ಟಿದ್ದಾರೆ.
ಮ್ಯಾಮ್, ಇದಾದ್ಮೇಲೆ ಜ್ಞಾನ ಭಾರತಿ ಯೂನಿವರ್ಸಿಟಿಗೂ ಕೂಡ ವಿಸಿಟ್ ಅನ್ನ ಮಾಡ್ತೀರಾ?
ಅಲ್ಲ, ಇವತ್ತಿತ್ತು, ಬಟ್ ಆದರೆ ನನಗೆ ಆ ವಿ ಸಿ ಜೊತೆನೇ ಮೇನು ನನ್ನ ಮೀಟಿಂಗ್, ರಿವ್ಯೂ ಮೀಟಿಂಗ್ ಆಗೋದ್ರಿಂದ ಇವತ್ತು ಅವರೇನೋ ಸರ್ಕಾರದಲ್ಲಿ ಯಾವುದೋ ಒಂದು ಮೀಟಿಂಗ್ ಇದೆ ಅಂತ ಹೇಳಿದ್ರು. ಹಾಗೂ ನಾನು ರಿವ್ಯೂ ಮಾಡಬೇಕಾದ್ರೆ ನಂಗೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಅವರಿಗೆ ನಾನು ಒಂದು ಹತ್ತು ಹದಿನೈದು ದಿವ್ಸಕ್ಕೆ ಮುಂಚೆ ನಾನು ವಿಸಿಟ್ ಮಾಡಿದ್ದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಹಾಕ್ಕೊಂಡು ಹೋಗೋಣ ಅಂತ ಅದು ಕ್ಯಾನ್ಸಲ್ ಮಾಡಿದ್ದೀನಿ.
ಓಕೆ ಮ್ಯಾಮ್, ಇವಾಗ ಪ್ರಜ್ವಲ್ ರೇವಣ್ಣ ಅಂತ ಒಂದ್ ಕಡೆ ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಆದ್ಮೇಲೆ ಯಾವ್ದಾದ್ರು ಸಂತ್ರಸ್ತೆ ದೂರನ್ನ ಕೊಟ್ಟಿದಾರಾ? ಯಾವ್ದಾದ್ರು ಆ, ನಿಮ್ಗೆ ಯಾವ್ದಾದ್ರು ದೂರುಗಳು ಬಂದಿದ್ಯಾ?
ಇಲ್ಲ, ಈಗ ಎಸ್ ಐ ಟಿ ಒಂದ್ಸಲ ರಚನೆ ಆದಮೇಲೆ ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆಗಿರೋದೇ ಒಂದು ಮೊದಲನೇ ಒಂದು ಮೆಟ್ಟಿಲಿನ ಜಯ ಅಂತ. ಅದು ಎಲ್ಲ ಹೆಣ್ಣು ಮಕ್ಳಿಗೂ ಭಾಳ ಒಂದು ಧೈರ್ಯವನ್ನು ತಂದಿದೆ. ಮತ್ತು ಹೆಲ್ಪ್ಲೈನ್ ಇರೋದ್ರಿಂದ ಭಾಳಷ್ಟು ಸಂತ್ರಸ್ತೆಯರು ಡೈರೆಕ್ಟ್ ಇನ್ವೆಸ್ಟಿಗೇಷನ್ ಪೊಲೀಸ್ ಆಫೀಸರ್ಸ್ ಜೊತೆನೇ ಕಾಂಟ್ಯಾಕ್ಟಲ್ಲಿದ್ದಾರೆ. ಬಟ್ ಹೌದು, ನನಗೆ ಗಮನಕ್ಕೆ ಬಂದಾಗ ಅದೆಲ್ಲ ನಾವು ಹೇಳಲಿಕ್ಕಾಗೋದಿಲ್ಲ. ಬಟ್ ಎಸ್, ಅವರಿಗೆ ಏನೇನು ಭದ್ರತೆ ಮತ್ತು ಸವಲತ್ತುಗಳನ್ನು ಕೊಡಬೇಕು ಅದು ಸರ್ಕಾರ ಮತ್ತು ಎಸ್ ಐ ಟಿ ಮಾಡ್ತಾ ಇದೆ.
ಓಕೆ ಮ್ಯಾಮ್, ಕೆಲವೊಂದಿಷ್ಟು ಅಂದ್ರೆ ಪ್ರ- ಪ್ರಭಾವಿಗಳು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಅದ್ರಲ್ಲಿ ಹೆದರಿಸೋ ರೀತಿಯಲ್ಲಿತ್ತು, ಯಾರಾದ್ರೂ ದೂರನ್ನ ಕೊಟ್ರೆ ಅವ್ರ ಮೇಲೆ ಆ, ಏನಾದ್ರು ಕ್ರಮಗಳನ್ನ ಕೈಗೊಳ್ತೀವಿ ಆ ತರ ಅಂತ. ಪ್ರಭಾವಿಗಳ ಮೇಲೆ ಏನಾದ್ರು ಕೇಸಸ್ ಹಾಕುವಂತಹದ್ದು ಏನಾದ್ರು ಸಾಧ್ಯತೆ ಇದೆಯಾ ಅಂದ್ರೆ?
ಆ ಥರ ಎಲ್ಲ ಸುಮ್ಮನೆ ಕೇಸಸ್ ಹಾಕೋಕ್ಕಾಗಲ್ಲ. ಆ ಥರ ಪ್ರೂವ್ ಆದಾಗ ಮಾತ್ರ ಕೇಸ್ ಹಾಕಕ್ಕೆ ಸಾಧ್ಯ.